ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷ ಚೇತನರ ಒಂದು ಕಾರ್ಯಕ್ರಮಗಳನ್ನು ಮತ್ತು ವಿಶೇಷ ಚೇತನರ ಯೋಜನೆಗಳ ಬಗ್ಗೆ ಮಾಹಿತಿ, ವಿಶೇಷ ಚೇತನರಿಗೆ ಸರ್ಕಾರದಲ್ಲಿ ಇಲಾಖೆಗಳಲ್ಲಿ ಇರತಕ್ಕಂಥ ಅನುದಾನಗಳ ಮಾಹಿತಿ, ಹೀಗೆ ಹತ್ತು ಹಲವಾರು ವಿಷಯಗಳನ್ನು ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಆಲ್ ಬಟನ್ ಪ್ರೆಸ್ ಮಾಡುವ ಮತ್ತು ಬೆಲ್ ಐಕನ್ ಒತ್ತೋದ್ರ ಮೂಲಕ ತಾವು ಪ್ರತಿದಿನ ನೋಡ್ಬೋದು. ತಪ್ಪದೇ ಆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ. ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಈಗಾಗಲೇ ಸುಮಾರು ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ವಿಶೇಷ ಚೇತನರಿಗೆ ಇಲಾಖೆಯ ಅನುದಾನದಲ್ಲಿ ಮತ್ತು ತಾಲೂಕು ಪಂಚಾಯಿತಿ ಅನುದಾನದಲ್ಲಿ ಮತ್ತು ಶಾಸಕರ ಅನುದಾನದಲ್ಲಿ ಪೆಟ್ರೋಲ್ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಗಳನ್ನು ವಿತರಣೆ ಮಾಡುವುದು ಆಯಾ ತಾಲೂಕಿನ ಶಾಸಕರು ಸಚಿವರು ಮಾಡುವುದನ್ನು ನಾವು ಈಗಾಗಲೇ ಗಮನಿಸಿದ್ದೇವೆ. ಹಾಗೆಯೇ ನಿನ್ನೆ ಅಂದರೆ ನಿನ್ನೆ ದಿನ ರಾಯಚೂರಿನಲ್ಲಿ ನಡೆದ ಕಾರ್ಯಕ್ರಮ ಅಂದರೆ ದಿನಾಂಕ ಇಪ್ಪತ್ತು ಮೂರು ಜೂನ್ ಎರಡು ಸಾವಿರ ಇಪ್ಪತ್ತೈದರಂದು ರಾಯಚೂರಿನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಘನವೆತ್ತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಜೊತೆಗೆ ಅಲ್ಲಿರ್ತಕ್ಕಂಥ ಅನೇಕ ಇಲಾಖೆಗಳ ಸೌಲಭ್ಯಗಳು ಫಲಾನುಭವಿಗಳಿಗೆ ಕೊಡುವುದರ ಮೂಲಕ ಮತ್ತು ಅಲ್ಲಿ ಅನೇಕ ವಿಚಾರಗಳನ್ನು ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತು ಸರ್ಕಾರದ ಯೋಜನೆಗಳ ಯೋಜನೆಗಳು ಜನಪರ ಯೋಜನೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸುವ ಮುಟ್ಟಿಸುವಲ್ಲಿ ಇಲಾಖೆಗಳೊಂದಿಗೆ ಸರ್ಕಾರ ಪರಿಪೂರ್ಣ ಮತ್ತು ಫಲಪ್ರದವಾಗಿ ಇಲಾಖೆ ಯೋಜನೆಗಳು ಮುಟ್ಟಿಸ್ತಾ ಇದೆ ಮತ್ತು ಗ್ಯಾರಂಟಿ ಯೋಜನೆಗಳಿಂದ ಅನೇಕ ಫಲಾನುಭವಿಗಳಿಗೂ ಅನುಕೂಲವಾಗಿದೆ ಅಂತಕ್ಕಂಥ ವಿಚಾರ ಹೇಳಿ ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಏನು ಕಾರ್ಯಕ್ರಮ ಅಂದರೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮತ್ತು ರಾಯಚೂರು ಜಿಲ್ಲಾಡಳಿತ ಯರಗೇರಾದಲ್ಲಿ ಆಯೋಜಿಸಿದ ಬುಡಕಟ್ಟು ಸಂಸ್ಕೃತಿ ಉತ್ಸವ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ನಾಮಫಲಕ ಅನಾವರಣ ಮಾಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿಗಳು ಕೆಲವೊಂದು ವಿಚಾರಗಳನ್ನು ಹೇಳಿದ್ದಾರೆ. ಏನಂತಂದರೆ, ತ್ರೀ ಸೆವೆಂಟಿ ಒನ್ ಜೆ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ಒಂದು ಆಚರಣೆ ಆಚ ಆಚರಣೆ ಮಾಡುವಂಥ ಕಾರ್ಯಕ್ರಮ. ಅಂದರೆ ತ್ರೀ ಸೆವೆಂಟಿ ಒನ್ ಜೆ ಬಂದು ಹತ್ತು ವರ್ಷಗಳು ಕಳೆದು ಒಂದು ಹತ್ತು ವರ್ಷದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಸವಿಸ್ತಾರವಾಗಿ ದಶಮಾನೋತ್ಸವ ಕಾರ್ಯಕ್ರಮವು ಸಹಿತ ಆಗಮಿಸಿದ ನಾಡಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಅವರನ್ನು ಹೆಲಿಪ್ಯಾಡ್ ಆವರಣದಲ್ಲಿ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಸಚಿವರಾದಂಥ ಎನ್ ಎಸ್ ಬೋಸರಾಜು ಅವರು ಆತ್ಮೀಯವಾಗಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಎತ್ ಎತ್ತಿ ಮಹಾದೇವಪ್ಪ, ಕೆ ಕೆ ಜೆ ಜಾರ್ಜ್ ಮತ್ತು ಲೋಕಸಭೆ ಸದಸ್ಯರಾದ ಜಿ ಕುಮಾರ ನಾಯಕ್, ಮಾನ್ವಿ ಶಾಸಕರಾದ ಹಂಪಯ್ಯ ನಾಯಕ್, ಮಸ್ಕಿ ಶಾಸಕರಾದ ಬಸನಗೌಡ ತುರ್ವಿಹಾಳ್ ಮತ್ತು ಗ್ರಾಮ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸನಗೌಡ ದದ್ದಲ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ವಸಂತ್ ಕುಮಾರ್, ಮುಖಂಡರಾದ ಕೆ ಶಾಂತಪ್ಪ, ಅಮರೇಗೌಡ ಹಂಚಿನಾಳ್, ಜಯವಂತರಾವ್ ಪತಂಗೆ ಸೇರಿದಂತೆ ಅನೇಕ ಶಾಸಕರು, ಸಚಿವರು, ಮುಖಂಡರು, ರಾಜಕೀಯ ನಾಯಕರು ಸಹಿತ ಈ ಒಂದು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಜೊತೆಗೆ ಇದೇ ಸಂದರ್ಭದಲ್ಲಿ ನಮ್ಮ ಇಲಾಖೆ ಅಂದರೆ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಎಲ್ಲರಿಗೂ ಕೊಡ್ತಕ್ಕಂಥ ಪ್ರತಿ ವರ್ಷದ ಏನು ನಮ್ಮ ವಿಶೇಷ ಚೇತನರಿಗೆ ಇಲಾಖೆಯ ಅನುದಾನದಲ್ಲಿ ಏನು ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಯೋಜನೆ ಇದೆ. ಆ ಯೋಜನೆಯ ಪ್ರಕಾರ ಅಲ್ಲಿ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ರಾಯಚೂರು ರಾಯಚೂರು ಇಲಾಖೆಯಿಂದ ಅಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಸುಮಾರು ಆಯ್ಕೆಯಾದಂಥ ಹದಿನೈದು ವಿಶೇಷ ಚೇತನರಿಗೆ ಫಲಾನುಭವಿಗಳಿಗೆ ವಿಶೇಷ ಚೇತನ ಫಲಾನುಭವಿಗಳಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಅವರಿಗೂ ಸಹಿತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರಿಗೂ ಸಹಿತ ಅಲ್ಲಿ ಹಾಜರಾಗಿ ಫಲಾನುಭವಿಗಳ ಹತ್ರ ಹೋಗಿ ಯಂತ್ರಚಾಲಿತ ಪೆಟ್ರೋಲ್ ಗಾಡಿಗಳ ಹತ್ರ ಹೋಗಿ ನಮ್ಮ ವಿಶೇಷ ಚೇತನ ಫಲಾನುಭವಿಗಳಿಗೆ ಯಂತ್ರಚಾಲಿತ ಪೆಟ್ರೋಲ್ ಗಾಡಿಯ ಕೀಯನ್ನು ಕೊಡೋದ್ರ ಮೂಲಕ ಸಾಂಕೇತಿಕ ಸಾಂಕೇತಿಕವಾಗಿ ಸುಮಾರು ಹದಿನೈದು ಜನ ವಿಕಲಚೇತನ ಫಲಾನುಭವಿಗಳಿಗೆ ಹಾಗೂ ಈ ಫಲಾನುಭವಿಗಳ ಜೊತೆಗೆ ಇಲಾಖೆಯಲ್ಲಿ ಇನ್ನಿತರ ಯೋಜನೆಗಳಾದಂಥ ಹಲವಾರು ಯೋಜನೆಗಳಿವೆ. ಆ ಒಂದು ಯೋಜನೆಗಳಲ್ಲಿ ಇನ್ನು ಇನ್ನೊಂದು ಯೋಜನೆ ಯೋಜನೆ ಏನಂದರೆ ಇಲಾಖೆಯ ಹೊಲಿಗೆ ಯಂತ್ರ, ಈ ಒಂದು ಅಂದರೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಕೊಡ್ತಕ್ಕಂಥ, ಇದು ಹೊಲಿಗೆ ಯಂತ್ರ ಕೊಡ್ತಕ್ಕಂಥ ಯೋಜನೆ ಅಂದರೆ ಶ್ರವಣ ಶ್ರವಣ ದೋಷ ಇರ್ತಕ್ಕಂಥ ವಿಶೇಷಚೇತನರಿಗೆ ಈ ಒಂದು ಹೊಲಿಗೆ ಯಂತ್ರ ಕೊಡ್ತಕ್ಕಂಥ ಯೋಜನೆ ಇದೆ. ಇದು ಯೋಜನೆ ಪಡಿಬೇಕಾದ್ರೆ ಶ್ರವಣ ದೋಷ ಉಳ್ತಕ್ಕಂಥ ಉಳ್ಳಂಥ ವಿಕಲಚೇತನರು ಅರ್ಜಿ ಹಾಕಬೇಕು. ಅಂಥ ವಿಶೇಷಚೇತನರಿಗೆ, ಶ್ರವಣ ದೋಷವುಳ್ಳ ವಿಶೇಷಚೇತನರಿಗೆ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾಗಿರ್ತಾರೆ. ಅಂಥವರಿಗೂ ಸಹಿತ ಹೊಲಿಗೆ ಯಂತ್ರಗಳನ್ನು ಸಹಿತ ಮಾನ್ಯ ಮುಖ್ಯಮಂತ್ರಿಗಳು ವಿತರಣೆ ಮಾಡಿದರು. ಜೊತೆಗೆ ಲ್ಯಾಪ್ಟಾಪ್ ಮತ್ತು ಲ್ಯಾಪ್ಟಾಪನ್ನು ಸಹಿತ, ಅಂದರೆ ಈ ಲ್ಯಾಪ್ಟಾಪ್ ಕೊಡ್ತಕ್ಕಂಥ ಯೋಜನೆ ಅಂದರೆ ಅಂಧ ವಿದ್ಯಾರ್ಥಿಗಳು ಅರ್ಜಿ ಹಾಕಿದ್ರೆ ಅಂಧ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ, ಅಂದರೆ ಇದು ಪದವಿ ಅಂದರೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ, ಇದು ಮೆಟ್ರಿಕ್ ಪೂರ್ವದಲ್ಲೆಲ್ಲ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು, ಅಂಧ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ರೆ ಅಂಥವರು ಅರ್ಜಿ ಹಾಕಿದರೆ ಅಂಥವರಿಗೆ ನಮ್ಮ ಇಲಾಖೆಯ ಮಹತ್ತರ ಯೋಜನೆ ಅಂದರೆ ಲ್ಯಾಪ್ಟಾಪ್ ಯೋಜನೆ. ಈ ಯೋಜನೆಯ ಅನು ಅಡಿಯಲ್ಲಿ ಲ್ಯಾಪ್ಟಾಪ್ ಸಹಿತ ವಿತರಣೆ ಮಾಡಿದರು. ಮತ್ತು ಇನ್ನು ಇನ್ನೊಂದು ಏನಂತಂದರೆ ದೈಹಿಕ ವಿಕಲಚೇತನರಿಗೆ ಈ ಪೆಟ್ರೋಲ್ ಇಂಧನ ಚಾಲಿತ ಗಾಡಿಗಳ ಜೊತೆಗೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ಗಳನ್ನು ಸಹಿತ ಕೊಡಲಾಗುತ್ತದೆ. ಪೆಟ್ರೋಲ್ ಗಾಡಿ ಫಲಾನುಭವಿಗಳು ಬೇರೆ ಮತ್ತು ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ಫಲಾನುಭವಿಗಳು ಬೇರೆ ಆಗಿದ್ದರಿಂದ ಈ ಒಂದು ಬ್ಯಾಟ್ರಿ ಚಾಲಿತ ಫಲಾನುಭವಿಗಳಿಗೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ the ವಿತರಣೆ ಮಾಡಿದರು. ಮತ್ತು ಶ್ರವಣ ದೋಷ ಉಳ್ಳತಕ್ಕಂಥ ವಿಶೇಷಚೇತನರಿಗೆ ಇನ್ನೊಂದು ಯೋಜನೆ ಇರುವ ಇರೋದ್ರು ಅದು ಯೋಜನೆ ಅಂದರೆ ಸಾಧನ ಸಲಕರಣೆಗಳು. ಅಂದರೆ ಶ್ರವಣ ದೋಷ ಇರತಕ್ಕಂಥ ವಿಶೇಷಚೇತನರಿಗೆ ಶ್ರವಣ ಸಾಧನಗಳನ್ನು ಕೊಡ್ತಕ್ಕಂಥ ಒಂದು ಯೋಜನೆ. ಇವರಿಗೆ ಸ್ವಯಂ ಉದ್ಯೋಗಕ್ಕಾಗಿ ಯಾರಾದರೂ ಅರ್ಜಿ ಹಾಕಿದ್ರೆ ಅಂಥವರಿಗೆ ಹೊಲಿಗೆ ಯಂತ್ರವೂ ಕೊಡ್ತಾರೆ. ಮತ್ತು ಶ್ರವಣ ದೋಷ ಇರತಕ್ಕಂಥ ವಿಶೇಷಚೇತನರಿಗೆ ಶ್ರವಣ ಕೇಳಬೇಕಾದ್ರೆ ಅವರಿಗೂ ಶ್ರವಣ ಸಾಧನಗಳನ್ನು ಕೊಟ್ಟಿರುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ನಡೆಸಿಕೊಟ್ರೆ. ಈ ಒಂದು ಸಂದರ್ಭದಲ್ಲಿ ಇಲಾಖೆಯ ಅಧಿಕಾರಿಗಳು ಸಹಿತ ಹಾಜರಿದ್ದು ಮತ್ತು ತಾಲೂಕು ಮಟ್ಟದ ಎಮ್ ಆರ್ ಡಬ್ಲ್ಯೂಗಳು, ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಸಹಿತ ಹಾಜರಿದ್ದು, ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಗೌರವಧನ ಕಾರ್ಯಕರ್ತರು we are ಡಬ್ಲ್ಯೂಗಳು ಸಹಿತ ಹಾಜರಿದ್ದು, ಜೊತೆಗೆ ನಗರ ಪುನರ್ವಸತಿ ಕಾರ್ಯಕರ್ತರು ಸಹಿತ ಹಾಜರಿದ್ದು, ನಮ್ಮ ಯೋಜನೆಯ ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಎಲ್ಲ ಕಾರ್ಯಕರ್ತರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಫಲಾನುಭವಿಗಳಿಗೆ ಸಾಧನ ಸಲಕರಣೆ ಆಗಲಿ ಇಲಾಖೆ ಯೋಜನೆಗಳನ್ನು ಕೊಡಿಸುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮದ ಯಶಸ್ವಿಯಾಗಲು ಅವರು ಸಹಿತ ಸಹಕಾರ ಮಾಡಿದರು. ಈ ವರದಿಯನ್ನು Amaresh Yadav, M R W, taluk panchayat Raichur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.